ಅವ್ರಿಗೂ ಅವ್ರಿಗೂ ಸಂಬಂಧ ಇದೆ. ಪಾಕಿಸ್ತಾನಕ್ಕೆ ಹೋಗಿ ಯಾರು ಬಿರಿಯಾನಿ ತಿಂದ್ ಬಂದಾನೆ, ಯಾವ ಬಿರಿಯಾನಿನ ಗೊತ್ತಿಲ್ಲ, ಚಿಕನ್ ಬಿರಿಯಾನಿನೋ ಮಟನ್ ಬಿರಿಯಾನಿನೋ ಆ ಏನು ಅಣಬಿ ಬಿರಿಯಾನಿನೋ ಏನು ವೆಜಿಟೇಬಲ್ ಬಿರಿಯಾನಿನೋ ಯಾವ ಬಿರಿಯಾನಿ ತಿಂದಾನೋ ಗೊತ್ತಿಲ್ಲ. ಬಿರಿಯಾನಿ ಅಂತೂ ತಿಂದು ಬಂದಾನ ಪಾಕಿಸ್ತಾನಕ್ಕೆ ಹೋಗಿ. ಅವ್ರಿಗೆ ಅವ್ರಿಗೆ ಸಂಬಂಧ ಇದ್ದಿತ್ತಪ್ಪ. ಇವನ್ ಯಾವ ಒದರ್ತಾನ? ಆ ಮಧ್ಯಪ್ರದೇಶದನು ಆ ಕುರೇಶಿ, ಕರ್ನಲ್ ಕುರೇಶಿ ಇದ್ದಾಳಲ್ಲ ಪಾಪ ಮುಸ್ಲಿಂ ಮಹಿಳೆ, ಹೋಗಿ ಬಾಂಬ್ ಹಾಕಿ ಬಂದ. ಆ ಎಮ್ಗ ಹೋಗಿ ಟೆರರಿಸ್ಟ್ಗಳ ಸೋದರಿ, your sister of terrorist ಅಂತ ಹೇಳಿದಾನೆ. ಭಯೋತ್ಪಾದಕರ ಉಗ್ರರ ಸಹೋದರಿ ಅಂತ ಹೇಳಿದಾರೆ. ಉಗ್ರರ ಸಹೋದರಿ ಹಂಗಾರ ಆ ಏನ್ ಅಸಹ್ಯವಾಗಿ ಮಾತಾಡ್ತಾರೆ ಇವರು. ಆ ದೇಶಭಕ್ತಿ ಅನ್ನೋದು ಅವರಲ್ಲಿ ಆ ಸೈನ್ಯ ಸೇರ್ಬೇಕ್ರಿ. ಅಲ್ಲಿ ಜಾತಿ ಇರೋದಿಲ್ಲ, ಪಂಥ ಇರೋದಿಲ್ಲ, ಅಲ್ಲಿ ಒಂದೇ ಟಾರ್ಗೆಟ್ ಇರ್ತದೆ, ದೇಶಭಕ್ತಿ. ನಾವು ಎನ್ ಸಿ ಸಿ ಕಮಾಂಡರ್ ಆಗಿ ಇಳಿದ್ರ ನಾನು ಎರಡು ಮೂರು ಕ್ಯಾಂಪ್ ಮಾಡಿ ಎಲ್ ಎಂ ಜಿ ಗನ್ ಹೊಡೆದ್ರ ನಾನು. ನಾವೇನ್ ಸಾಮಾನ್ಯ ದೇಶಭಕ್ತರಲ್ಲ. ಅಲ್ಲಿ ಶಿಸ್ತನ್ನ ಕಲಿಬೇಕು. ಬರೀ ಲೆಫ್ಟ್ ರೈಟ್ ಮಾಡಕ್ಕಾಗಲ್ಲ. ಅವ್ನು ಯಾವನ್ ಮಾತಾಡಿದನು, ಇವ್ರು ಯಾರೋ ಯುದ್ಧದ ಭೂಮಿ ಹೋಗಿ ಇದು ಮಾಡಕ್ಕಾಗಲ್ಲ.